Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾಗಿ ಭಾನುವಾರ ಈ ಎಲೆಗಳನ್ನು ಮನೆಗೆ ತಗೊಂಡು ಬಂದರೆ ಸಾಕು. ಈ ಎಲೆಗಳನ್ನು ಮನೆಯಲ್ಲಿ ನಾವು ಸುಟ್ಟಾಗ ಆ ಮನೆಯಲ್ಲಿ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತೆ. ಮನೆಯಲ್ಲಿ ಕಣ್ಣೀರು ಹಾಕ್ತಾ ಇದ್ದರೆ ಹೆಣ್ಮಕ್ಳು, ಅಂದರೆ ನಮಗೆ ಕಷ್ಟ ಇದೆ ಅಥವಾ ಯಜಮಾನ ಸರಿಯಾದಂಥ ಸಂಪಾದನೆ ತರ್ತಾ ಇಲ್ಲ, ಆದಾಯ ಇಲ್ಲ, ಈ ರೀತಿ ನಾನಾ ಥರದಲ್ಲಿ ಹೆಣ್ಮಕ್ಳು ಕಣ್ಣೀರು ಹಾಕ್ತಾ ಇದ್ದರೆ ಮನೆಯಲ್ಲಿ ಇನ್ನೂ ಕಷ್ಟಗಳು ಈ ಜಾಸ್ತಿ ಆದಾಗ ಭಾನುವಾರದ ದಿನಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ಮತ್ತೊಂದು ಭಾನುವಾರ ಅಂದರೆ ಸೂರ್ಯ ಭಗವಾನನಿಗೆ ನಾವು ಅರ್ಘ್ಯ ಬಿಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಯಾವ ಥರ ಅರ್ಘ್ಯ ಬಿಡೋದು, ಒಂದೊಂದು ವಸ್ತುಗಳನ್ನು ಒಂದೊಂದು ರೀತಿಯಲ್ಲಿ ನಾವು ನೀರಲ್ಲಿ ಬೆರೆಸ್ಕೊಂಡು ಹಾಕೋದ್ರಿಂದ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ಬಹಳ ಬೇಗನೆ ನೆರವೇರಿಸಿಕೊಡುವಂಥದ್ದು ಸೂರ್ಯ ಭಗವಾನನು. ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಎಲ್ಲರೂ ಕೂಡ, ಏಕೆಂದರೆ ಪ್ರತ್ಯಕ್ಷವಾಗಿ ನಮಗೆ ಕಾಣಿಸುವಂಥ ಪ್ರಕೃತಿಯಲ್ಲಿ ಅಪಾರವಾದ ಶಕ್ತಿ, ಬುದ್ಧಿ, ತೇಜಸ್ಸು ಎಲ್ಲವನ್ನು ಕೊಡುವಂಥ ಸೂರ್ಯ ಭಗವಾನನಿಗೆ ಈ ರೀತಿ ಅರ್ಘ್ಯ ಬಿಡೋದು ತುಂಬ ಒಳ್ಳೆಯದಾಗುತ್ತೆ. ಯಾರಿಗೆ ಮದುವೆ ಆಗ್ತಾ ಇಲ್ಲ, ಯಾರಿಗೆ ಮಕ್ಕಳು ವಿಳಂಬ ಆಗ್ತಾ ಇದೆ, ಅಥವಾ ದಂಪತಿಗಳು ತುಂಬಾ ವರ್ಷಗಳಿಂದ ಮಕ್ಕಳಿಗಾಗಿ ಕಾಯ್ತಾ ಇದ್ದಾರೆ, ಈ ರೀತಿ ಗೌರ್ಮೆಂಟ್ ಕೆಲಸ ಸಿಗ್ತಾ ಇಲ್ಲ, ಶತ್ರುಗಳು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಮಕ್ಕಳಿಗೆ ಗೌರ್ಮೆಂಟ್ ಕೆಲಸ ಸಿಗಬೇಕು, ಮಕ್ಕಳ ಜೀವನ ಉಜ್ವಲವಾಗಿರಬೇಕು, ಆರೋಗ್ಯವಾಗಿರಬೇಕು, ತುಂಬ ಚೆನ್ನಾಗಿ ಶ್ರೀಮಂತರಾಗಬೇಕು, ಎಲ್ಲದಕ್ಕೂ ಕೂಡ ಸೂರ್ಯ ಭಗವಾನನಿಗೆ ನಾವು ಪ್ರತಿನಿತ್ಯ ಅರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ಆದರೆ ಎಲ್ರಿಗೂ ಕೂಡ ಈ ಬೆಳಗ್ಗೆ ಸಮಯ ಆ ಒಂದು ಒತ್ತಡದ ಒಂದು ಕೆಲಸ ಅದು ಇದು ಅಂತ ಇರೋದ್ರಿಂದ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ವಾರದಲ್ಲಿ ಒಮ್ಮೆ ಆದ್ರೂ ಆದಿವಾರ ಅಂತ ಹೇಳ್ತೀವಲ್ವ, ಅದು ದೇವನಿಗೆ, ಆದಿತ್ಯ ದೇವನಿಗೆ ಮೀಸಲಿಟ್ಟಿರುವಂಥ ದಿನ. ಇದನ್ನು ನೀವು ಉಪಯೋಗಿಸ್ಕೊಳ್ಳಿ. ಯಾವ ಥರ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡು ಕೆಂಪು ಹೂಗಳನ್ನು, ಅಂದರೆ ಕೆಂಪು ಗುಲಾಬಿಗಳು ಅಥವಾ ಕೆಂಪು ಬಣ್ಣದ ನೀವು ಸಿಂಧೂರವನ್ನು ಹಾಕಿ ಕೂಡ ಅರ್ಘ್ಯ ಬಿಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಒಂದೊಂದು ವಸ್ತು ಒಂದೊಂದು ರೀತಿಯಲ್ಲಿ ಮಕ್ಕಳ ಕೈಯಲ್ಲಿ ನೀವು ಮಾಡಿಸ್ಬೇಕಾದ್ರೆ ಹಳದಿ ಅಕ್ಷತೆ ಇರುತ್ತೆ, ಅದನ್ನು ಸ್ವಲ್ಪ ಹಾಕಿಬಿಟ್ಟು ಅವ್ರಿಗೆ ಓಂ ಆದಿತ್ಯ ದೇವಾಯ ನಮಃ ಅಂತ ಹೇಳಿ ಅಂತ, ಅಥವಾ ಓಂ ಭಾಸ್ಕರಾಯ ನಮಃ, ಯಾವುದಾದ್ರೂ ಗೊತ್ತು ನಿಮಗೆ ಗೊತ್ತಿರುವಂಥ ಮಂತ್ರಗಳನ್ನು, ಅಂದರೆ ಸೂರ್ಯಸ್ವಾಮಿಯ ಮಂತ್ರಗಳನ್ನು ಹೇಳ್ಕೊಳ್ತಾ ಬೆಳಗ್ಗೆನೆ ಅರ್ಘ್ಯ ಬಿಡಿ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನೀವು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಸುಲಭ ಮಾರ್ಗ. ಮತ್ತು ಭಾನುವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶತ್ರುಗಳು ತುಂಬಾ ಕಾಟ ಇದೆ ನಮಗೆ, ಅವರು ನಮಗೆ ತುಂಬ ನಷ್ಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಕಾಳು ಮೆಣಸು ಇರುತ್ತಲ್ವ, ಅದನ್ನು ಪುಡಿ ಮಾಡಿಬಿಟ್ಟಿದ್ದೆ ನೀರಲ್ಲಿ ಹಾಕಿ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡಿ. ಇನ್ನು ಇನ್ನೂ ಶತ್ರುಗಳ ಕಾಟ ಜಾಸ್ತಿ ಇದೆ ಅಂದರೆ ಒಣಮೆಣಸಿನಕಾಯಿ ಇರುತ್ತಲ್ವ, ಅದರಲ್ಲಿ ಸೀಡ್ಸ್ ಬರುತ್ತಲ್ವ, ಬೀಜಗಳು, ಆ ಬೀಜಗಳನ್ನು ಕಲೆಕ್ಟ್ ಮಾಡಿಕೊಂಡಿದ್ದೆ ಒಂದಷ್ಟು ಹಾಕಿಬಿಟ್ಟು ಅದನ್ನು ಸಪ್ರೇಟಾಗಿ ನೀವು ಅರ್ಘ್ಯ ಬಿಡಿ. ಈ ರೀತಿ ಮಾಡಿಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಇನ್ನು ಭಾನುವಾರದ ದಿನ ನೀವು ಬೇವಿನ ಎಲೆಗಳನ್ನು ಮನೆಗೆ ತಗೊಂಡು ಬಂದು ಸ್ವಲ್ಪ ಸಮಯ ಒಣಗಿಸ್ಬಿಡಿ, ಬಿಸಿಲಲ್ಲಿ ಬೇಗನೆ ಒಣಗೋಗುತ್ತೆ. ಈ ಎಲೆಗಳನ್ನು ನೀವು ಮನೆಯಲ್ಲಿರುವಂಥ ಈ ಕರ್ಪೂರ ಹಾಗೂ ಸಾಂಬ್ರಾಣಿ ಇರುತ್ತಲ್ವ, ನಾವು ಉಪಯೋಗಿಸ್ತೀವಿ ದೇವರಿಗೆ ಧೂಪ ಹಾಕಬೇಕಾದ್ರೆ, ಆ ಸಾಂಬ್ರಾಣಿ ಇದ್ದರೆ ಅದನ್ನು ಹಾಕಬಹುದು. ಇಲ್ಲ ಅಂದರೆ ಒಣ ಕೊಬ್ಬರಿ ಇರುತ್ತೆ, ಅದನ್ನು ನೀವು ಪುಡಿ ಮಾಡಿ ಇಟ್ಕೊಂಡಿದ್ರೆ ಒಣ ಕೊಬ್ಬರಿಯ ಪುಡಿಯನ್ನು ಹಾಕಿ ನಾವು ಈ ಎಲೆಗಳನ್ನು ಅಂದರೆ ಸಾಂಬ್ರಾಣಿ ಹಾಕುವ ಒಂದು ಪ್ಲೇಟ್ ಏನಾದರೂ ನೀವು ಇಟ್ಕೊಂಡಿದ್ರೆ ಆ ಪ್ಲೇಟಲ್ಲಿ ಒಣಗಿಸಿದಂಥ ಈ ಬೇವಿನ ಎಲೆಗಳನ್ನು ಹಾಗೂ ಕರ್ಪೂರವನ್ನು, ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ, ದೇವರಿಗೆ ಬೆಳಗುವ ಕರ್ಪೂರವನ್ನು ತಗೊಳ್ಳಿ. ಎಷ್ಟಾದರೂ ಹಾಕಬಹುದು, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ. ಇದ್ದರೆ ಒಣ ಕೊಬ್ಬರಿ ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಇಲ್ಲ ಅಂದರೆ ತೊಂದರೆ ಇಲ್ಲ, ಒಣ ಕೊಬ್ಬರಿ ಇದ್ದರೆ ಹಾಕಿ, ಇಲ್ಲ ಅಂದರೆ ನೀವು ಯಾವುದು ಸಾಂಬ್ರಾಣಿ ಬಳಸ್ತೀರೋ ಅದನ್ನೇ ಹಾಕಬಹುದು. ಸಾಂಬ್ರಾಣಿ ತುಂಬ ಜನರ ಮನೆಯಲ್ಲಿ ಇದ್ದೇ ಇರುತ್ತೆ. ಈ ಎಲೆಗಳನ್ನು ನಾವು ಭಾನುವಾರದ ದಿನ ಮನೆಯಲ್ಲಿ ಸಂಜೆ ಆರು ಗಂಟೆಯ ಮೇಲೆ ಸುಟ್ಟಾಗ ಈ ಸಾಂಬ್ರಾಣಿಯ ಅಂದರೆ ಈ ಎಲೆಯ ಹೊಗೆಯೆಲ್ಲ ಮನೆಯೆಲ್ಲ ಹರಡಿದಾಗ ನೋಡಿ ಅದರ ಪ್ರಭಾವ ಯಾವ ಥರ ಇರುತ್ತೆ. ಈ ಥರ ಉರಿಯುವಾಗ ನೀವು ಇದಕ್ಕೆ ಒಂದೇ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಬೇಕು. ಹಾಕಿಬಿಟ್ಟು ಇಷ್ಟೆಲ್ಲ ಉರಿಸ್ಬಿಟ್ಟು ಮನೆಯೆಲ್ಲ ನೀವು ಫಸ್ಟು ದೇವ್ರ ಮನೆ, ಅಡುಗೆ ಮನೆ, hall, living room, kitchen, bedroom ಈ ಥರ ಎಲ್ಲ ತೋರಿಸಿ ಕ ಕೊನೆಯದಾಗಿ ಬಾತ್ರೂಮ್ಗೂ ತೋರಿಸ್ಬಹುದು ಇದನ್ನು. ಈ ಥರ ನೀವು ಭಾನುವಾರ ಮಾಡ್ಕೊಳ್ಳಿ. ಅತೀತ ಶಕ್ತಿಗಳನ್ನು ಹೊಂದಿರುವಂಥ ಭಾನುವಾರದ ದಿನ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಾವು ಕಷ್ಟಗಳು ಪಡ್ತಾ ಇರ್ತೀವಿ ಅಥವಾ ಕಣ್ಣೀರಾಗ್ತಾ ಇರ್ತೀವಿ, ಮನಸ್ಸಿಗೆ ಚೆನ್ನಾಗಿರೋದಿಲ್ಲ, ನೆಮ್ಮದಿಯ ಜೀವನ ಬೇಕು, ನಮ್ಮ ಪಾಡಿಗೆ ನಾವು ಇರೋದಕ್ಕೂ ನಮ್ಮನ್ನು ಬಿಡ್ತಾ ಇಲ್ಲ, ಮನೆಯಲ್ಲಿ.
ಯಾವುದೇ ರೀತಿಯ ಕಲಹಗಳು, ದೋಷಗಳು ಇದ್ದಾಗ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮೆಲ್ಲರ ಜೀವನದಲ್ಲೂ ಕೂಡ ತುಂಬ ನೆಮ್ಮದಿಯಾಗಿ ಇರಬಹುದು. ಬಯಸಿದಂಥ ಜೀವನ ಕ್ರಮಕ್ರಮವಾಗಿ ಸಿಗುತ್ತೆ. ಎಷ್ಟೋ ಜನಕ್ಕೆ ಈಗಿನ ಕಾಲಮಾನದಲ್ಲಿ ನಾವು ಸ್ಥಿತಿವಂತರಾಗಿದ್ದಾಗ ಮಾತ್ರ ನಮ್ಮನ್ನು ಕಣ್ಣೆತ್ತಿ ನೋಡ್ತಾರೆ, ನಮ್ಮ ಸ್ವಂತದವರೇ ಆಗಿರಬಹುದು. ಇಲ್ಲ ಅಂದರೆ ನಮ್ಮನ್ನು ಯಾರೋ ಪರಿಚಯಸ್ಥರು ಕೂಡ ಅಂತಲೂ ನೋಡೋದಿಲ್ಲ, ಅಪರಿಚಿತರ ರೀತಿಯಲ್ಲೇ ನಡೆದುಕೊಳ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲ ರೀತಿಯಲ್ಲೂ ಕೂಡ ಮನೆಯಲ್ಲೂ ಕೂಡ ಚೆನ್ನಾಗಿರಬೇಕು, ದುಡ್ಡು ಕಾಸು ಅನ್ನೋದು ಓಡಾಡಬೇಕು, ಸೌಕರ್ಯ ಅನ್ನೋದು ಇರಬೇಕು. ಯಾಕೆ ಅಂದರೆ ಮನೆಯಲ್ಲೂ ನಾವು ಒಂದಷ್ಟು ದುಡಿಯೋದು ಕಡಿಮೆ ಮಾಡಿದಾಗ ಬೆಲೆ ಕೊಡೋದು ಕಡಿಮೆ ಆಗಿಬಿಡುತ್ತೆ. ಎಲ್ಲ ಕಡೆ ನಾವು ನೋಡಬಹುದು. ಯಾಕಂದರೆ ದುಡ್ಡಿದ್ರೇ ಕಾಂಚಾಣ ಯಾರ ಹತ್ರ ಇರುತ್ತೋ ಅವ್ರಿಗೆ ಎಲ್ಲಿಲ್ಲದ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ. ಅದನ್ನು ಗಳಿಸ್ಕೊಳ್ಳೋದಕ್ಕೆ ನಮಗೆ ಎಲ್ಲ ರೀತಿಯ ಪಾಸಿಟಿವ್ ಆಗಿ ನಮಗೆ ಗ್ರಹಗಳು ಕೂಡ ಅನುಕೂಲ ಮಾಡುವಂಥ ಪರಿಹಾರಗಳು ಇದೆಲ್ಲವೂ. ಆಗ ನಮಗೆ ನಮ್ಮ ಕೈಯಲ್ಲಿರುವ ಧನದ ರೇಖೆಗಳು ಕೂಡ ಓಪನ್ ಆಗುತ್ತೆ. ಹಾಗೂ ನಾವು ಏನು ಆದಾಯ ಗಳಿಸಬೇಕು ಅಂದ್ಕೊಂಡಿದ್ದೀವಿ ಅದು ಡಬಲ್ ಆಗುತ್ತೆ. ನಾಲ್ಕು ಕಡೆಯಿಂದ ದುಡ್ಡು ನಮಗೆ ಹರಿದು ಬರುತ್ತೆ, ಹುಡುಕಿ ಬರುತ್ತೆ, ದುಡ್ಡು ಜನ್ರೇಟ್ ಆಗುತ್ತೆ. ಅಷ್ಟು ಶಕ್ತಿದಾಯಕವಾದ ಪರಿಹಾರಗಳು ಇದೆಲ್ಲವೂ ಕೂಡ. ಮನುಷ್ಯನಿಗೆ ಒಂದು ಕಡಿಮೆ ಆಗಿಬಿಟ್ರೆ ನಮಗೆ ಇದು ಕಡಿಮೆ ಆಯಿತು, ಇದು ಕಂಪ್ಲೀಟ್ ಆದ್ರೇ ಚೆನ್ನಾಗಿರೋದು ಅಂತ ನಾವು ಬಯಸುವಂಥದ್ದು. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಸೌಕರ್ಯ ನಮಗಿರಬೇಕು, ನಾವು ಸ್ಥಿತಿವಂತರಾಗಿರಬೇಕು, ಬಯಸಿದಂಥ ಜೀವನ ನಡೆಸಬೇಕು. ಇರೋದೊಂದು ಜೀವನ ತುಂಬ ಚೆನ್ನಾಗಿ ಸುಂದರವಾಗಿ ಅಂದುಕೊಂಡಂಗೆ ನಡೆಸಿದ್ರೆ ಸಾಕಪ್ಪ ಅಚ್ಚುಕಟ್ಟಾಗಿ ಅಂತ ಅನಿಸುತ್ತೆ. ಅದು ನಮಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ.